ಮಗನಕ್ಕಿಂತ ಹೆಚ್ಚು ಜ್ವಾಕಿ ಮಾಡೀನಿ. ಸಾಂದಿದ್ದಾಗ ತಂದು ಅದನ್ನು ದೊಡ್ಡದು ಮಾಡಿ ಅದನ್ನೆಲ್ಲ ಸರಿ ಮಾಡಿ ಅದನ್ನು ಶರ್ತಿ ಹೂಡ್ಬೇಕಾದ್ರೆ ನನಗೆ ರಗಡ್ ತ್ರಾಸ ಆಗೈತಿ.
ನಿಮ್ಮ ಸೋನ್ಯಾ ಏನ್ರಿ?
ನಂಬರ್ ಅಂತೂ ಭಾಳ ತಗೊಂಡಿಲ್ಲ, ನಮ್ಮ ಜೀವ ಇದ್ದಂಗೆ.
ಈ ತಾವು ಕಕ್ಕೇರಿ ಸರ್ತಿ ಹೊಂಟಿರಿ.
ತಮ್ಮನ ಆಶೀರ್ವಾದ ಬಂದ್ರೆ ಶರ್ತಿ ಬಂದ್ರಿ ಇನ್ನ ಶರ್ತಿ.
ಸಾಮಾನ್ಯ ಹೋರಿ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹೆಸರು ಮಾಡಿದಂತ ಒಂದು ಹೋರಿ ಇದು.
ಯಾಕಾಗ ಫೋನ್ ಹಚ್ಚಿ ಸೋನ್ಯಾ, ಇಲ್ಲಿ ಯಾರು ಬಂಡಿ ಮಾಡಿಲ್ಲ ಸೋನ್ಯಾ, ನಿನ್ ಬಿಟ್ಟು ಯಾರು ನೋಡಿಲ್ಲ. ಭಾಳ ಆಸೆ ಇಟ್ಟಿಲ್ಲ ಸೋನ್ಯಾ ನಿನ್ ಮ್ಯಾಲ, ಹೊಡಿತೀನಿ, ಭಾಳ ಆಸೆ ಇಟ್ಟಿಲ್ಲ ಸೋನ್ಯಾ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಹಾಲಗಿಮರ್ಡಿ ಗ್ರಾಮದಲ್ಲಿ ಇದ್ದೀನಿ. ಇವತ್ತು ಹಾಲಗಿಮರ್ಡಿನ ಒಂದು ವಿಶೇಷ ಅಂತ ಒಂದು ಎತ್ತು ಸೋನಿಯಾ ಅಂತ ಒಂದು ಹೆಸರು ಮಾಡಿತ್ತು. ಇತ್ತೀಚಿನ ದಿನಗಳಲ್ಲಿ ಜನಪ್ರಿಯವಾಗಿ ಒಂದಷ್ಟು ಕನ್ನಡದಲ್ಲಿ ಒಂದಷ್ಟು ನಂಬರ್ಗಳನ್ನ ತೆಗೆದುಕೊಂಡಂತ ಒಂದು ಎತ್ತು ಇವತ್ತು ನಮ್ಮನ್ನ ಹೆಗಲಿಕೆಗಿದೆ, ಒಂದು ನಮ್ಮನ್ನ ಬಿಟ್ಟೋಗಿದೆ, ಇವತ್ತು ಹಸುನಿಗಿದೆ. ಇವತ್ತು ಆ ಗ್ರಾಮಸ್ಥರಲ್ಲಿ ಒಂದು ಆಸ್ತಿ ಕಳ್ಕೊಂತ ಒಂದು ಶೋಚನೀಯ ಸಂಗತಿ. ಯಾಕಂದ್ರೆ ಇವತ್ತು ಆ ಹೋರಿ ಸಾಮಾನ್ಯ ಹೋರಿ ಅಲ್ಲ. ಯಾಕಂದ್ರೆ ಇತ್ತೀಚಿನ ಜನರಲ್ಲಿ ಈ ಕಮಲಾಪುರದಾಗಲಿ ಆಗಿರ್ಬೋದು, ಮತ್ತೊಂದಷ್ಟು ಮುಚ್ಚಂಡಿ, ಒಂದಷ್ಟು ಎಲ್ಲ ಕಣದಲ್ಲಿ ಒಂದಷ್ಟು ಹೆಸರು ಮಾಡಿದಂಥ ಒಂದು ಹೋರಿ, ಅದಕ್ಕೆ ಅಂತ ಒಂದು ಅಭಿಮಾನಿಗಳಿದ್ದಾರೆ. ಸಾಕಷ್ಟು ಅಭಿಮಾನಿ ಅಂತ ಒಂದು ಹೋರಿ ಇವತ್ತು ಹಸುನಿಗಿದೆ. ಕುಟುಂಬಸ್ಥರಲ್ಲಿ ಅದೊಂದು ಆಘಾತ, ಅದೊಂದು ದುಃಖ, ಅದೊಂದು ದೊಡ್ಡ ಶೋಚನೀಯ ಒಂದು ವಿಷಯ ಆಗಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಹೋರಿ ಮಾಡ್ತಕ್ಕಂಥ ಒಂದು ನಂಬರು, ಆ ಓಡ್ತಕ್ಕಂಥ ಒಂದು ಶೈಲಿ ಇವತ್ತು ಅದನ್ನ ಯಾರು ಮರೆಯಕ್ಕೆ ಸಾಧ್ಯ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವೊಂದು ಅಥವಾ ಹೋರಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಯಾಕಂತಂದ್ರೆ ಇವತ್ತು ಅದೇ ಹೋರಿ ಬಗ್ಗೆ ಅದೇ ಮನೆಯಲ್ಲಿ ಇವತ್ತೊಂದು ಆ ಹೋರಿ ಒಂದು ನಮ್ಮನ್ನು ಬಿಟ್ಟು ಹೋಗಿ ಅಂತ ಹೇಳೋಕೆ ನಮಗೂ ಒಂಥರ ದುಃಖ. ಯಾಕೆ ನನಗೂ ಮಾತಾಡ್ಲಿಕ್ಕೆ ಶಬ್ದಗಳು ಬರ್ತಾ ಇಲ್ಲ. ಯಾಕಂತಂದ್ರೆ ಆ ಒಂದು ಹೋರಿ ನಾವೊಂದು ವಿಡಿಯೋ ಮಾಡಿ ಹಾಕಿದ್ವಿ. ಇವತ್ತು ಅದೇ ಹೋರಿ ಬಗ್ಗೆ ನನಗೆ ಮಾತಾಡ್ಕೊಂಡು ನನಗೊಂಥರ ದುಃಖದ ವಿಷಯ, ನನಗೂ ನಾಲಿಗೆಯಲ್ಲಿ ಶಬ್ದನೇ ಬರ್ತಾ ಇಲ್ಲ. ಬನ್ನಿ, ಆ ಗ್ರಾಮಸ್ಥರು ಏನ್ ಹೇಳ್ತಾರೆ ಒಂದಷ್ಟು ವಿಚಾರಗಳನ್ನು ತಗೊಂಡು ಹೋರಿ ಬಗ್ಗೆ ಇನ್ನಷ್ಟು ಮಾಹಿತಿ ತಗೊಂಡು. ನೋಡಿ ವೀಕ್ಷಕರೇ, ಇವತ್ತೊಂದು ಈ ಹೋರಿ ಸೋನ್ಯಾ ಅಂತ ಒಂದು ಹೆಸರು ಮಾಡಿತ್ತು ಹಾಲಿಗೆ ಗ್ರಾಮದಲ್ಲಿ. ಇವತ್ತೊಂದು ಮಧ್ಯಾಹ್ನ ಸಮಯದಲ್ಲಿ ಒಂದು 3ರಿಂದ 4 ಗಂಟೆ ಸಮಯದಲ್ಲಿ ಒಂದು ಹಸುನಿಗಿದೆ. ಇವತ್ತು ಈ ಹೋರಿ ಸಾಮಾನ್ಯ ಹೋರಿ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹೆಸರು ಮಾಡಿದಂತ ಒಂದು ಹೋರಿ ಇದು. ಇದೇ ಜಾಗದಲ್ಲಿ ನಾವು ಒಂದು 2 ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ. ಆ ವಿಡಿಯೋ ಸಾರ್ಥಕ ಹೋಗಕ್ ಮುಂಚೆ ಆ ಹೋರಿ ಯಾವ ತರ ಯಾಕಂತಾರೆ ಒಂದು ಓಟದಲ್ಲಿ ಜಿಂಕೆ ಓಟ, ಅದರ ನೋಡಿ ನೇರವಾದಂತ ಒಂದು ಹಾವಭಾವ, ಅದರದೇ ಆದಂತ ಒಂದು ಹೆಸರು ಮಾಡಿದಂತ ಒಂದು ಹೋರಿ ಇವತ್ತು ನಮ್ಮ ಎಲ್ಲ ಹೋರಿ ಪ್ರೇಮಿಗಳನ್ನ ಬಿಟ್ಟು ಅಗಲಿದೆ. ಇವತ್ತು ಆ ಹೋರಿ ಬಗ್ಗೆ ಗ್ರಾಮಸ್ಥರು ಏನ್ ಹೇಳ್ತಾರೆ ಎಲ್ಲರೂ ಮಾಹಿತಿ ತಗೊಂಡು ಮನುಷ್ಯರಲ್ಲಿ ಊರಿನ ಒಂದು ಗಂಟರಿದ್ದಾರೆ. ಈ ಹೋರಿ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ನಮಸ್ಕಾರ.
ನಮ್ಮ ಹಾಲಗಿಮರ್ಡಿ ಗ್ರಾಮದಲ್ಲಿ ದೊಡ್ಡ ದೊಡ್ಡ ಹೆಸರು ಮಾಡಿದಂತ ಹೋರಿದು. ಎಲ್ಲಿ ಹೋದರೂ ಶರತ್ ಒಂದು ದೊಡ್ಡ 1ನೇ ನಂಬರ್ 2ನೇ ನಂಬರ್ ತಗೊಳ್ತಿತ್ತು. ಬಹಳ ನಮ್ಮ ಇದ್ರ ನಮ್ಮಲ್ಲಿ ನಮ್ಮ ಊರಾಗ ಬಹಳ ಅಭಿಮಾನ ಐತೆ ಹೋರಿಗೆ. ಮತ್ತು ಅಗ್ರಿ ಬಹಳ ಅಗ್ರಿ ಅಭಿಮಾನಿಗಳು ಬಹಳ ಉತ್ತಮ ಹೋರಿದು. ಇದು ನಮ್ಮ ಗ್ರಾಮಸ್ಥರಿಗೆ ದೊಡ್ಡ ತುಂಬದಷ್ಟ ನಷ್ಟ ಆಗೈತಿ. ಅದರ ಸಲುವಾಗಿ ಇದ್ರ ಬಹಳ ನಮಗೂ ಎಲ್ಲ ನಮ್ಮ ಗ್ರಾಮ ಜನರಿಗೆ ಈ ಹೋರಿಯಿಂದ ಬಹಳ ನಮಗ ದುಃಖ ಆಗೈತಿ.
ಮಧ್ಯಾಹ್ನ 4 ಗಂಟೆಗೆ ಈ ಸೋನಿ ಅನ್ನೋ ಒಂದು ಹೋರಿ ಇವತ್ತ ನಮ್ಮನ್ನ ಅಗಲಿ ಹೋಗಿದೆ. ಕಾರಣ ನಮ್ಮ ಗ್ರಾಮಸ್ಥರು ಹಾಗೂ ನಮ್ಮ ಊರಿನ ಎಲ್ಲ ಯುವಕರಿಗೆ ಬಹಳ ತ್ರಾಸಾಗೈತಿ. ಅದನ್ನ ಸಾಕಿದಂತ ರುದ್ರಪ್ಪ ದೇಮನಕೊಪ್ಪ ಅವರು, ಅವ್ರ ಫ್ಯಾಮಿಲಿಗೆ ಇದು ತುಂಬಲಾರದಂತ ನಷ್ಟ. ಇದನ್ನ ದಯವಿಟ್ಟು ಎಲ್ಲರೂ ಇದರಲ್ಲಿ ಭಾಗವಹಿಸಿ ನಮ್ಮ ಊರಿನ ಸಮಸ್ತ ಯುವಕರು, ಹಿರಿಯರು, ಗ್ರಾಮಸ್ಥರು ಎಲ್ಲರೂ ಕೂಡಿ ಇದನ್ನೊಂದು ಒಳ್ಳೆಯ ಅಂತ್ಯ ಸಂಸ್ಕಾರವನ್ನು ಮಾಡೋಣ. ಎಲ್ಲರೂ ವಿಜೃಂಭಣೆಯಿಂದ ಪಾಪ ಇದನ್ನ ಹೋರಿ ನಮ್ಮನ್ನು ಅಗಲಿದೆ. ಅದಕ್ಕಾಗಿ ಎಲ್ಲರೂ ಅವ್ರ ಕುಟುಂಬಕ್ಕೆ ತುಂಬಲಾರ್ದ ನಷ್ಟ ಆಗೈತಿ. ದೇವರು ಅವ್ರಿಗೆ ಇನ್ನೊಂದು ಇಂಥ ಹೋರಿ ಕೊಡ್ಲಿ ಅಂತೇಳಿ ಎಲ್ಲರ ಪರವಾಗಿ ಅವರಿಗೆ ಎಲ್ಲ ಶಾಂತಿಯಿಂದ ಇರ್ರಿ. ಇನ್ನ ಮತ್ತ ಈ ಹೋರಿ ಇನ್ನೊಂದು ಹೋರಿ ಹುಟ್ಟಿ ಬರಲ್ಲ ಅಂತೇಳಿ ನಾ ಕೇಳ್ಕೊಳ್ತೇನೆ.
ತುಂಬ ಧನ್ಯವಾದಗಳು.
ನೋಡೋಕ್ಷಕರೇ, ಇವತ್ತೊಂದು ಈ ಹೋರಿನ ಸಣ್ಣಾಗಿರ್ತಂತ ಬೆಳೆಸಂತ ವ್ಯಕ್ತಿಯವರು ಒಂದು ಸಣ್ಣ ಮರಿತೈಯಿಂದ ಬೆಳೆಸಿ ಇವತ್ತು ದೊಡ್ಡದು ಮಾಡಿ ಇವತ್ತೊಂದು ಇವ್ರಿಗೆ ಕೊಟ್ಟಿದ್ರು. ಇವತ್ತು ಇವರು ರುದ್ರಪ್ಪ ಜಮೀನು ಕೊಪ್ಪನವರು ಇವತ್ತು ಅದನ್ನ ದೊಡ್ಡ ಮಾಡಿ ಬೆಳೆಸಿ ಅವ್ರ ಕೈಯಲ್ಲಿ ಕೊಟ್ಟರು. ಇವತ್ತು ಆ ಹೋರಿ ಒಂದು ಸರಿಯಾಗಿ ಬೆಳವಣಿಗೆ ಮಾಡಿ ಒಂದು ತರಬೇತಿಯನ್ನು ಕೊಟ್ಟು ಇವತ್ತು ಆ ಹೋರಿ ಎಲ್ಲಾ ಕಡೆ ಒಂದು ಹೆಸರು ಮಾಡಿದಂತ ಹೋರಿ ಇವತ್ತೊಂದು ದುಃಖದಲ್ಲಿದ್ದಾರೆ ಇವರು.
ಇವ ಮೇಯ್ಸವ್ರಲ್ಲ.
ಸಾಕ್ಷಾತ್ ಆ ಹೋರಿಯನ್ನ ಈ ಸಣ್ಣ ಮರಿ ಇದ್ದಾಗಿಂದ ಬೆಳೆಸಂತಾರ ಇವರು. ಅದಕ್ಕ ಮೂರವ್ರಿ
ಉಪಾರ ಗೋಕಾಕ್ ತಾಲೂಕ್.
ಗೋಕಾಕ ಒಪ್ಪ ಇಟ್ಟವ್ರಿ.
ಉಪಾರ್ರಿ.
ಏನ್ ಹೇಳ್ತಾರೆ ಹೋರಿ ಬಗ್ಗೆ? ಅಷ್ಟ ಸಣ್ಣದಿಂದ ಬೆಳೆಸ್ತಾವ್ರಿ ಅವ, ಅದ್ರ ಪೂರ್ಣ ಪಾಲನೆ ಪೋಷಣೆ ಮಾಡಂತವ್ರು ಏನ್ ಸಾಕು?
ಅವನು ನಮ್ಮ ಮನ್ಯಾಗ ಹುಟ್ಟಿದ್ರಿ ಅದ. ನಮ್ಮ ಮನ್ಯಾಗ ಹುಟ್ಟಿದ್ದ 10 ತಿಂಗಳ ಮೇಯ್ಸಿದ್ರಿ ಅದನ್ನ. 10 ತಿಂಗಳಿದ್ದಾಗ ಇವ್ರು ತಗೊಂಬಂದಾರ್ರಿ. ಇವ ಮೊದಲೊಂದ ಊರಿಗೆ ಕೊಟ್ಟಿನ್ರಿ. ಮೊದಲೊಂದು ಊರಿಗೆ ಕೊಟ್ಟಿನ್ರಿ. ಅದು ಓಡಿ ಓಡಿ 5 ಲಕ್ಷ ಮಾಡಿದ್ರಿ ಅವ್ರು. ಇದನ್ನು ಒಯ್ಯವ ಕಾಕ ಅಂದ್ರ ಅವ್ ಇವ್ ಸಂತೋಷ ಅವ ಕೂಡಿ ಓರಿಪ ಅಂತ ಹೇಳಿದ್ರು. ಅದ್ರ ಅನಿವಾರ್ಯ ನೋಡ್ರಲ್ಲ ಈಗ.
ಸರ್, ಏನ್ ಯಾಕೆ ಇಷ್ಟಪಡ್ತಾರೆ? ಯಾಕಂದ್ರೆ ಒಂದು ಹೋರಿ ಇವತ್ತೊಂದು ಸಾಕಷ್ಟು ಒಂದು ಅಭಿಮಾನಿ ಅಂತ ಒಂದು ಹೋರಿ ಮತ್ತು ಅವ್ರು ಸಾಕಿ ಇವ್ರಿಗೆ ಕೊಟ್ಟು ಇವತ್ತನ್ನ ಅವ್ರು ಬೆಳೆಸಿ ಒಂದು ಹೆಸರು ಮಾಡಿ ಒಂದು ಅದರದೇ ಆದಂತ ಅಭಿಮಾನಿ ಅಂತ ಹೊಂದಂತ ಒಂದು ಹೋರಿ ಅದಕ್ಕೊಂದು ಸೋನಿಯಾ ಅಂತ ಹೆಸರು ಕೊಟ್ಟರು. ಸಾಕಷ್ಟು ಕಣಗಳಲ್ಲಿ ಹೆಸರು ಮಾಡಿರ್ತದು. ಯಾಕಂದ್ರೆ ನಾವೇ ಒಂದು ಯೂಟ್ಯೂಬ್ ಒಂದು ವಿಡಿಯೋ ಮಾಡಕ್ಕೆ ಒಂದ್ ತಿಂಗಳಿಂದ, ಯಾಕೆ ಒಂದು ನನಗೂ ಮಾತಾಡೋ ಶಕ್ತಿ ಇಲ್ಲ. ಇದು ಏನ್ ಯಾಕೆ ಇಷ್ಟಪಡ್ತೀರಿ? ಯಾಕಂದ್ರೆ ಒಂದು ಸತ್ತಂತ ಹೋರಿ ಹೋರಿ ಎಲ್ಲರೂ ಮನೆ ಮಾತಾಡಂತ ಒಂದು ಮಗ ಇದ್ದಂಗಿದ. ತಾವು ಬೆಳೆಸಂತಾರ. ಯಾಕಂದ್ರೆ ತಮ್ಮಷ್ಟು ಅನುಭವ ನಮಗಿಲ್ಲ. ಯಾಕಂದ್ರೆ ಬೆಳೆಸಿದ್ದೆ ನಾವೀಗ ಏನ್ ಏನ್ ಮಾತಾಡ್ತೀವಿ?
ಏನಿಲ್ರಿ, ಅವನ್ನೆಲ್ಲಾನು ಪ್ರೇಮದಿಂದ ಊಟದಾಗಿಂದ ಮೇಯ್ಸಿದ್ದು ಅದನ್ನ. 10 ತಿಂಗಳ ಮೇಯ್ಸಿ ಇವ್ರು ಕೊಟ್ಟವ್ರಿ.
ಇವತ್ತು ಇತ್ತೀಚಿನ ನಿನಗೆ ಒಂದು ಹೆಸರು ಮಾಡತಿತ್ರ ಯಾವ್ದೋ ಕಾರಣಕ್ಕೆ ಹೋದ್ರು.
ಹೆಸರು ಮಾಡಿದ್ರಿ. ಅವೆಲ್ಲ ನಮ್ಮನ್ನ ನಂಬಿದ್ದ ಪಾಪ. ಎಲ್ಲ ದೇವ್ರ ಚಲೋ ಆಗಿತ್ರಿ. ಎಲ್ಲ ಚಲೋ ಆಗುತ್ತ. ಹಿಂಗಿಂದ ಹಾಕೋಕ್ ಕೂತ್ ನೋಡ್ರಿ, ಏನ್ ಮಾಡ.
ಈಗ ಹೋರಿ ಕೊಟ್ಟು ಎಷ್ಟು ದಿವಸ ಆತ್ರಿ ಇವ್ರಿಗೆ? ಇನ್ನು ಎಷ್ಟು ದಿವಸ ಆಗತ್ತೆ ಈಗ ಇದು?
ಹೋರಿ ಕೊಟ್ಟು ಒಂದ್ ವರ್ಷ ವರ್ಷ ಅಂತ 1.5 ವರ್ಷ ಆಯ್ತು. ಒಂದು 1.5 ವರ್ಷ ಆತ್ ನೋಡ್ರಿ ಹೋರಿ ಕೊಟ್ಟು.
ಇವತ್ತ ತಾವು ಬೆಳೆಸಂತ ಇವತ್ತೊಂದು ಹೋರಿ 1.5 ವರ್ಷ ಒಂದು ನಮ್ಮಲ್ಲಿ ಅಗಲೈತಿ ಈಗ.
ಅಂದ್ರೆ 1.5 ವರ್ಷ ಅದೊಂದು ಅಲ್ಲಿ ವರ್ಷ ಇಡ್ರಿ ನಾವು. 2.5 ವರ್ಷ ಆತ್ ನೋಡ್ರಿ ಒಟ್ಟ ಹೋರಿ.
ನೋಡಕ್ ಚಕ್ಕರೆ, ಇವತ್ತು 2.5 ವರ್ಷದ ಈ ಒಂದು ಹೋರಿ ಇವತ್ತು ಸಾಕಷ್ಟು ಅಭಿಮಾನಿಗಳನ್ನ ಹೊಂದಂತ ಒಂದು ಹೋರಿ ಇವತ್ತು ಅಕಾಲಿಕ ಮರಣ ಹೊಂದಿದೆ. ಸಾಕಷ್ಟು ಅಭಿಮಾನಿಗಳನ್ನ ಹೊಂದಂತ ಇವತ್ತೊಂದು ಹೋರಿ ಇವತ್ತು ಈ ಹೋರಿ ಅಭಿಮಾನಿಗಳು ಸಾಕಷ್ಟು ಜನಗಳಲ್ಲಿ ಬಂದು ಇವತ್ತು ಈ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿದ್ದಾರೆ. ಯಾಕಂದ್ರೆ ಒಂದು ಹೋರಿ ಒಂದು ಅದೊಂದು ಪ್ರಾಣಿ ಅಲ್ಲ, ಪ್ರತಿಯೊಂದು ಮನೆಯ ಮಗ ಆಗಿತ್ತು, ಪ್ರತಿಯೊಬ್ಬರ ಒಂದು ನಾಡಿ ಮಿಡಿತವಾಗಿತ್ತು. ಯಾಕಂತಂದ್ರೆ ಒಂದು ಹೋರಿ ಇವತ್ತು ಇವತ್ತೊಂದು ಎಲ್ಲರೂ ದುಃಖದ ವಾತಾವರಣ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ಬಹಳ ಹೆಸರು ಮಾಡುವಂತ ಹೋರಿ ಆಗಿತ್ತು. ಇವತ್ತೊಂದು ಸೋನಿಯಾ ಅಂತ ಹೆಸರು ಕೊಟ್ಟು ಸಾಕಿ ಸಲಹೆ ಪೋಷಣೆ ಮಾಡಿ ಪ್ರತಿ ದಿನವೂ ಒಂದು ಕೇರ್ ಮಾಡಂತ ಇವತ್ತು ಒಬ್ಬ ಹೋರಿ ಮಾಲಕರು ಇವತ್ತು ದುಃಖದಲ್ಲಿದ್ದಾರೆ. ಬನ್ನಿ, ಸಾಕಷ್ಟು ಇವರೇ ಬಂತು. ಇವತ್ತು ಈ ಹುಡುಗ ಇವತ್ತ ಹೋರಿ ಅಂತ ಮೇಯ್ಸಂತ ಒಬ್ಬ ಹುಡುಗ, ಈ ಹೋರಿ ಬಗ್ಗೆ ಏನ್ ಹೇಳ್ತಾರೆ?
ಬಾಳ ದುಃಖ ಆಗತ್ರಿ. ಇದನ್ ಬಿಟ್ಟು ಕೊಡಾಕ ಒಟ್ಟ ಮನಸ್ಸ ಆಗವಲ್ದು.
ಅವೇ ಕರ್ಪೂರದಾರುತಿ ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ.
ಇವತ್ತು ಹಾಲಗಿಮರ್ಡಿ ಸೋನ್ಯಾ ಅಂತ ಒಂದು ಹೆಸರು ಮಾಡಿದಂತ ಒಂದು ಇವತ್ತು ಹಾಲಗಿಮರ್ಡಿ ಕಿಂಗ್ ಸೋನ್ಯಾ ಇವತ್ತು ಅಭಿಮಾನಿಗಳನ್ನ ಮತ್ತು ಈಗೆಲ್ಲ ನಮ್ಮ ಊರುಗಳ ಶರತ್ನ ಪ್ರೇಮಿಗಳನ್ನ ಅಗಲಿ ಇವತ್ತು ಕೈಲಾಸವಾಸ ಆಗಿದೆ. ಇವತ್ತು ಆ ಹೋರಿಯ ಆತ್ಮಕ್ಕೆ ಶಾಂತಿ ಸಿಗಂತ ಎಲ್ಲಿ ಎಲ್ಲರೂ ಕೋರ್ಕೊಂಡು ಇವತ್ತು ಆ ಹೋರಿ ಒಂದು ಹೆಸರು ಮಾಡುತ್ತೆ ಅದು. ಯಾಕಂತಂದ್ರೆ ಒಂದು ಹೋರಿ ಒಂದು ಬೆಳೆಸಿ ಉಳಿಸಿ ಅದನ್ನು ಒಂದು ಕಣಕ್ಕೆ ಒಂದು ಷರತ್ತಿಗೆ ಹೋಗ್ಬೇಕಂದ್ರೆ ಅಷ್ಟು ಈಜಿ ಮಾತಲ್ಲ ಈಗಿನ ದಿನಗಳಲ್ಲಿ. ಇವತ್ತು ಒಂದು ಖುಷಿಯಿಂದ ಒಂದು ಪ್ರೀತಿಯಿಂದ ಬೆಳೆದಂತ ಒಂದು ಹಾಲಗಿಮರ್ಡಿ ಕಿಂಗ್ ಸೋನ್ಯಾ ಇವತ್ತು ಹಸುನಿಗಿದೆ, ನಮ್ಮನ್ನು ಬಿಟ್ಟು ಅಗಲಿದೆ. ಮತ್ತು ಈ ಕಣದಲ್ಲಿ ಅದರದೇ ಆದ ಒಂದು ಛಾಪ್ ಮೂಡಿಸಂತ ಒಂದು ಕಿಂಗ್ ಸೋನಿಯಾ ಅವರು ಅದರದೇ ಆದ ಛಾಪ್ ಮೂಡಿಸಿತ್ತು. ಇವತ್ತು ಎಲ್ಲರನ್ನ ಅಗಲಿ ಹೋಗಿದೆ. ಅವ್ರ ಆತ್ಮ ಶಾಂತಿ ಸಿಗಲಿ ಅಂತೇಳಿ ಎಲ್ಲರೂ ಕೇಳ್ಕೊತಾ ಬೇಡ್ಕೊಂಡು ಇವತ್ತು ಮತ್ತೆ ಅವ್ರ ಕುಟುಂಬಕ್ಕೆ ಮತ್ತೊಂದು ಇದೇ ಥರ ಒಂದು ಕಿಂಗ್ ಸೋನಿಯಾ ಅಂತ ಒಂದು ಊರಿ ಸಿಗಲಿ ಅಂತ ಕೇಳ್ಕೊಂಡು ಈ ಅದ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲ ಅಭಿಮಾನಿಗಳ ಪರವಾಗಿ, ನಾನು ನಮ್ಮ ಪರವಾಗಿ ಇವತ್ತು ಅದ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತಾ. ನೋಡಿ ವೀಕ್ಷಕರೇ, ಪಾರಟ್ಟಿಯಲ್ಲಿ ಇವರ ಮನೆಯಲ್ಲಿ ಹುಟ್ಟಂತ ಅದು ಒಂದು ಹೋರಿ ಇವತ್ತನ್ನು ಬೆಳೆಸಿ ಒಂದು ಪೋಷಣೆ ಮಾಡಿ ಇವತ್ತು ಹಾಲಗಿಮರ್ಡಿಗೆ ರುದ್ರಪ್ಪ ದೇಮಿನಕೊಪ್ಪ ಅನ್ನೋರು ಅವ್ರ ಕೊಡ್ತಾರೆ. ಅವರು ಕೊಟ್ಟ ನಂತರ ಅವರು ಭಾಳ ಖುಷಿಯಿಂದ ಅದನ್ನು ಬೆಳೆಸಿ ಒಂದು ಉಳಿ ಬೆಳೆಸಿ ಅದನ್ನು ಸಾರ್ಥಕ ಕಣದಲ್ಲಿ ಅದೊಂದು ಹೆಸರು ಮಾಡಬೇಕು, ಒಂದು ದಷ್ಟಪುಷ್ಟಾಗಿ ಬೆಳೆಸ್ಬೇಕು ಅಂತೇಳಿ ಒಂದು ಹುರುಪಿನಿಂದ ಬೆಳೆಸಂತ ಒಂದು ಹೋರಿ ಅದು. ಅದು 2-2 ವರ್ಷದ ಹೋರಿ ಇವತ್ತು ಅವ್ರ ನಗಲಿದೆ. ಇವತ್ತು ಅವ್ರ ಕುಟುಂಬಕ್ಕಾಗಲಿ ಅಭಿಮಾನಿಗಳಾಗಲಿ ಒಂದು ದುಃಖವನ್ನು ಭರಿಸುವಂತ ಭಗವಂತ ಅವರ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ ಇವತ್ತು ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಸರ್, ಲಾಸ್ಟ್ ಏನು ಹೇಳಕ್ ಇಷ್ಟಪಡುತ್ತೆ ತಮ್ಮ ಹೋರಿ ಬಗ್ಗೆ?
ಏನಿಲ್ಲ, ಇನ್ನೊಂದು ಪಾಪ ಅವ ಚಂದ ಬರೋದು ಎಂಥದ ಒಂದು ಓಡುವಂತ ಹೋರಿ ಸಿಕ್ಕ್ರೆ ಸಾಕು ನಮ್ಗೆ, ಮತ್ತೇನ್ ಬೇಡ.
ಅವತ್ತೊಂದು ಕಿಂಗ್ ಸೋನಿಯಾ ಅಂತ ಅದಕ್ಕೊಂದು ಹೆಸರು ಕೊಟ್ಟಿದ್ರಿ.
ಹೌದು.
ತಾವು ಅದನ್ನ ಕರ್ಕೊಂಬಂದು ತಮ್ಮ ಮನೆಯಲ್ಲಿ ಪೋಲನೆ ಪಾಷಣೆ ಮಾಡಿ ಒಂದು ದೊಡ್ಡದು ಮಾಡಿ ಉಣಿಸಿ ತಿನ್ನಿಸಿ ಬೆಳೆಸಿ ಇವತ್ತು ನಿಮ್ಮನ್ನು ಮತ್ತು ಅವರ ಅಭಿಮಾನಿಗಳೆಲ್ಲವನ್ನು ಬಿಟ್ಟು ಇವತ್ತು ಕಿಂಗ್ ಸೋನಿಯಾ ಒಂದು ಕೈಲಾಸವಾಸ ಆಗಿದೆ.
ಹೌದು.
ಅದ್ರ ಬಗ್ಗೆ ತಾವು ಏನು ಹೇಳಕ್ ಇಷ್ಟಪಡ್ತೀರಿ?
ಅದ್ರ ಬಗ್ಗೆ ಏನು ಹೇಳೋದ್ರಿ, ನನಗೆ ಹೇಳೋದೆಲ್ಲ ಹೋಗೈತಿ. ಅದನ್ನ ನಾನು ಒಂದು ಮಗನ್ಕಿಂತ ಹೆಚ್ಚು ಆಯ್ಕೆ ಮಾಡೀನಿ. ಅದು ಸಾಂದಿದ್ದಾಗ ತಂದು ಅದನ್ನ ದೊಡ್ಡದು ಮಾಡಿ ಅದನ್ನೆಲ್ಲ ಸರಿ ಮಾಡಿ ಅದನ್ನ ಶರ್ತಿ ಹೂಡ್ಬೇಕಾದ್ರೆ ನನಗೆ ರಗಡ್ ತ್ರಾಸ ಆಗೈತಿ. ಆ ಪ್ರಕಾರ ಅದನ್ನ ಮೇಸೋ ಮಠ ಅದನ್ನ ಮಾಡೋ ಮಠ ನಂಗೆ ರಗಡ್ ತ್ರಾಸ ಆಗೈತಿ. ಈಗ ನಮ್ಮ ಮಗಲಿ ಹೋಗೈತಿ ಅಂದ್ರ ನಮ್ಮ ಜೀವ ಹೋದಂಗ ಆಗೈತಿ, ನಮಗೊಂದು ಮಗನ ಕಳ್ಕೊಂಡಂಗ ಆಗೈತಿ ನಮಗ.
ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಅದು ಒಂದು ಕಣದಲ್ಲಿ ಭಾರಿ ಒಂದು ಹೆಸರು ಮಾಡ್ತಾರೆ ಸರ್. ಯಾಕೆ ಅದು 1 ನಂಬರ್ ಆಗಿರ್ಬೋದು, 2 ನಂಬರ್ ಆಗಿರ್ಬೋದು, ಬಹಳ ಚೆನ್ನಾಗಿ ಓಡ್ತಾ ಇದ್ದಂಥ ಇವತ್ತೊಂದು ಹೋರಿ ಅದು ಇವತ್ತು ಅಕಾಲಿಕ ಮರಣ ಹೊಂದಿದೆ ಅದು. ಈ ಹಿಂದಿನ ದಿನಗಳಲ್ಲಿ ಅದು ಯಾವ ಥರ ಓಟ ಮಾಡಿತ್ತು, ಯಾವ ಥರ ಷರತ್ತಿನಲ್ಲಿ ವೇಗವನ್ನು ಹೆಚ್ಚಿಸಿತ್ತು.
ಅದು ಏನ ಈಗ ಅಂದ್ರು ಭಾಳ ಓಡಿತ್ರಿ ಅದು.
ಹೇಗೆ? ಯಾಕೆ ಕಂಬಳಾಪುರದಲ್ಲಿ ಫಸ್ಟ್ ಪ್ರೈಸ್ ಆಗಿತ್ತು.
ಕಂಬಳಾಪುರದಾಗ ಫಸ್ಟ್ ಪ್ರೈಸ್ ಆತ್ರಿ. ಅದ್ರ ಬೆಳಕ ನಂದಗಡಕ್ ತಂದು ಹುಡ್ದು ನಂದಗಡದಾಗ ಫಸ್ಟ್ ಪ್ರೈಸ್ ಆತು. ಆಮೇಲೆ ಮೈನ್ ರವಿವಾರ ದಿವಸ ಈಗ 2 ದಿವಸದಿಂದ ಹೊಡೆದವ್ರಿ, 4 ನಂಬರ್ ಆಗೈತಿ. ಅದು ಏನೂ ಇಲ್ಲದ ಆರಾಮ್ ಹೋರಿ ಅಚಾನಕ ನಮ್ಮ ತೀರ್ಕೊಂಡ ನಮಗ್ ಭಾಳ ಇದಾಗೈತ್ರಿ, ದುಃಖ ಆತು.
ಯಾಕಂದ್ರೆ ತಾವ.
ಉತ್ಪಾರಕ್ಕಿಂದ ಬಂದಂಥ ಒಂದು ಹೋರಿ ಮರಿ ಅದು. ತಮ್ಮಲ್ಲಿ 2 ವರ್ಷದ ಸಾಕಿ ಬೆಳೆಸಿ ಕಣದಲ್ಲಿ ಬಿಡುವ ಅಷ್ಟು ಈಜಿ ಮಾತಲ್ಲ. ಯಾಕಂತೂ ಇತ್ತೀಚಿನ ದಿನಗಳಲ್ಲಿ ತಾವು ಪ್ರತಿಯೊಂದು ಷರತ್ತಿನ ಕಣಗಳಲ್ಲಿ ಹೋಯ್ತಿದ್ರಿ.
ಹೌದು.
ಅವ್ರದೇ ಆದ ಅಭಿಮಾನಿಗಳಿದ್ರು. ಯಾವ ಥರ ನಿಮ್ಗೆ?
ನಾವು ಮೀಸಿದೇವು ಅನ್ನೋಕ್ಕಿಂತ ಹೆಚ್ಚು ಮೊದಲು ಅವ್ರ ಮನ್ಯಾಗ ಭಾಳ ಮೇದಿದ್ರಿ ಹೋರಿ. ನಮ್ಮ ಮನಿಗೆ ಬಂದ್ ಅರ್ಧ ಮೇದಿಲ್ಲ. ಆದ್ರೆ ಏನೈತ್ರಿ, ಅವ್ರ ಕೈಲಿನ ಹಂಗೈತ್ರಿ, ಅದ್ ನಮಗ ಭಾಳ ಸುಖ ಐತಿ.
ನೋಡಿ ವೀಕ್ಷಕರೇ, ಇವತ್ತು ಹಾಲಗಿಮರ್ಡಿ ಕಿಂಗ್ ಸೋನ್ಯಾ ಎಲ್ಲರನ್ನೂ ಅಗಲಿ ಇವತ್ತು ಕೈಲಾಸವಾಗಿದೆ.
ಫಸ್ಟ್ ಪ್ರಥಮ ನಮಗ ಅವ್ರ ಒಂದು ಕರ, ಫಸ್ಟ್ ಪ್ರಥಮ ನಾವು ಷರತ್ತಿಗೆ ಎಂಟ್ರಿ ಆಗೋಕ್ಕಿಂತ ಪೈಲ ಫಸ್ಟ್ ಕರ ಕೊಟ್ಟದ್ದು ನಮಗ ಅವ್ರ.
ಹಾಂ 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 ಹಾಂ.
ಅವ್ರ ಮನ್ಯಾಗಿಂದಲ್ಲ, ಬ್ಯಾರೆ ಕಡೆದು ಕುಡಿಸ್ಯಾರ ಅವ್ರು. ಅದರಿಂದ ನಮಗೆ ಚಲೋನ ಆಗೈತಿ. ಅದರಿಂದ ನಮ್ಗೆ ಚಲೋ ಅನ್ನನ ಉಂಡು ನಾವ. ಅದು ನಮ್ಮ ಮನೆ ಹೆಸರು ಮನೆ ಹೋಗೈತಿ. ಆನಂತರ ಈಗ ನೆಕ್ಸ್ಟ್ ಮತ್ತೆ ಈಗ ಅವ್ರ ಕೈಯಿಂದ ಅವ್ರಿಂದ ಬಂದೈತಿ ನಮ್ಗೆ.
ಸರ್, ಈ ಥರದ್ದು ಏನು ಅಣ್ಣ ತಮ್ಮ ಈ ಥರದ್ದು ಏನು ಮತ್ತೆ ಏನಾರ?
ಇದು ತಮ್ಮ ಐತ್ರಿ.
ಹ್ಞೂ ಹ್ಞೂ.
ಐತ್ರಿ. ನೋಡುನು, ಯಾವ ಅನುಕೂಲ ಆಕೈತಿ ಒಂದ್ ತಂದ ಕೊಡೋದು ಅದು ಕೊಡ್ತಾರೆ. ಅದು ಏನೇನ್ ಅನುಕೂಲ ಆಕೈತಿ ಒಂದ್ ಒಟ್ಟು ಇನ್ನೊಂದ ಒಟ್ಟು ವ್ಯವಸ್ಥೆ ಮಾಡ್ತೀವಿ.
ನಮಸ್ಕಾರ ಕೃಷಿ ವೀಕ್ಷಕರೇ, ಇವತ್ತು ಹಾಲಗಿಮರ್ಡಿ ಕಿಂಗ್ ಸೋನ್ಯಾ ಅಂದ ಒಂದಷ್ಟು ವಿಷಯಗಳು ತಮ್ಮ ಮುಂದೆಲ್ಲದು ಹೇಳಿದ್ರು. ಇವತ್ತು ಅದು ಎಲ್ಲರನ್ನು ಬಿಟ್ಟು ಕೈಲಾಸವಾಸ ಆಗಿದೆ. ಇದು ಥರ ಲಾಸ್ಟ್ ಅಂತಿಮ ದರ್ಶನ ತಮಗೆಲ್ಲರಿಗೂ ನಮಸ್ಕಾರ.
ನಮಸ್ಕಾರ.